ವಿಜಯಪುರ ಸಚಿವರಾದ ಕೆಎಚ್ ಮುನಿಯಪ್ಪರವರು ದೇವನಹಳ್ಳಿ ವಿಧಾನಸಭೆ ಕ್ಷೇತ್ರದಲ್ಲಿ ಆಯ್ಕೆಯಾದರೆ ಹಾಗೂ ಸಚಿವ ಸ್ಥಾನ ಸಿಕ್ಕರೆ ದರ್ಗಾಗೆ ಭೇಟಿ ನೀಡುವುದಾಗಿ ಹರಕೆ ಹೊತ್ತ ವಿಜಯಪುರ ಕಾಂಗ್ರೆಸ್ ಮುಖಂಡರು ಇಂದು ಹರಕೆ ತೀರಿಸಲು ಪ್ರಯಾಣ.
ಇದ್ರಲ್ಲಿ ಇನ್ಯಾರು ಬರ್ಬೇಕಾ?
ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಕಾರುಗಳಲ್ಲಿ ಪ್ರಯಾಣಕ್ಕೆ ಚಾಲನೆ ನೀಡಿದ ಕೆಪಿಸಿಸಿ ಕಾರ್ಯದರ್ಶಿ ಮತ್ತು ಬಯಾಪ ಸದಸ್ಯರಾದ ವಿ ಮಂಜುನಾಥ ಮಾತನಾಡಿ, ವಿಜಯಪುರ ಕಾಂಗ್ರೆಸ್ ಮುಖಂಡರು ಕೆಎಚ್ ಮುನಿಯಪ್ಪರವರು ಗೆದ್ದರೆ ಹರಕೆ ತೀರಿಸುವುದಾಗಿ ಹರಕೆ ಹೊತ್ತು ಈಗ ಹರಕೆ ತೀರಿಸುವ ಕಾರ್ಯವನ್ನು ಮಾಡುತ್ತಿದ್ದೇವೆ ಹಾಗೂ ತಾಲ್ಲೂಕಿನ ಸಮಗ್ರ ಅಭಿವೃದ್ಧಿಗೆ ಅವರು ಹೆಚ್ಚು ಒತ್ತು ನೀಡಲಾಗುತ್ತಿದ್ದು, ಅವರಿಂದ ವಿಜಯಪುರಕ್ಕೆ ಹೆಚ್ಚು ಅಭಿವೃದ್ಧಿ ಕಾರ್ಯಗಳು ನಡೆಯಲಿ ಎಂದು ಆಂಧ್ರಪ್ರದೇಶದ ಕಡಪ ಜಿಲ್ಲೆಯ ಅಮೀನ ದರ್ಗಾ ಭೇಟಿ ಕಾರ್ಯವನ್ನು ಮಾಡಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿ ಎನ್ ನಾಗರಾಜ್, ಯುವ ಮುಖಂಡರಾದ ಮಧು ಹಾಗೂ ಪುರಸಭಾ ಸದಸ್ಯ ಇಕ್ಬಾಲ್ ಅಹಮದ್, ಎ ನಾರಾಯಣಸ್ವಾಮಿ ಹಾಗೂ ಇತರ ಅಲ್ಪಸಂಖ್ಯಾತರ ಮುಖಂಡರು ಹಾಜರಿದ್ದರು.
ಈಗ ಅವ್ರು ಏನು ಹೇಳಿದ್ರಿ, ಅದು ಲೋಗೋ ಐತೆ, ಅದಕ್ಕೆ ಹಾಕೊಂಡಿಲ್ಲ ಒಂದು ಸ್ವಲ್ಪ
ಹೌದಾ? ಇವತ್ತು ವಿಜಯಪುರ ಪಟ್ಟಣದ ಎಲ್ಲಾ ಇಪ್ಪತ್ಮೂರು ವಾರ್ಡ್ನ ಎಲ್ಲಾ ಸಮುದಾಯದ ಮುಖಂಡರು ಸೇರ್ಕೊಂಡು ಆಂಧ್ರ ಪ್ರದೇಶದ ಕಡಪ ನಗರದಲ್ಲಿರ್ತಕ್ಕಂಥ ಪ್ರಸಿದ್ಧ ಆಮೀನ್ ಪೀರ್ ದರ್ಗಾಗೆ ಭೇಟಿ ನೀಡಲಿಕ್ಕೆ ಹೊರಟಿದ್ದೇವೆ.
ಸ್ವಲ್ಪ ಹಿಂದೆ ಬಾ.
ಸುಮಾರು ನೂರೈವತ್ತಕ್ಕೂ ಅಧಿಕ ಮುಖಂಡರು ಇವತ್ತು ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಿಗೆ ದೇವನಹಳ್ಳಿ ಕ್ಷೇತ್ರದ ವಿಧಾನಸಭೆಯಿಂದ ಸ್ಪರ್ಧೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ದೊರಕಲಿ, ಅವ್ರು ಜಯಶೀಲರಾಗ್ಲಿ, ಮುಂದೆ ಬರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಸಚಿವರಾಗ್ಲಿ ಅಂತಕ್ಕಂಥ ಒಂದು ಒಂದು ಬೇಡಿಕೆಯನ್ನ ನಾವು ಪ್ರಾರ್ಥನೆಯನ್ನ ಅಲ್ಲಿ ಸಲ್ಲಿಸಿ ಬಂದಿದ್ವಿ. ಅದೇ ರೀತಿ ಅವರು ವಿಜಯಪುರ ಪಟ್ಟಣದ ದೇವನಹಳ್ಳಿ ತಾಲೂಕಿನ ಜನರ ಆಶೀರ್ವಾದ ಪಡ್ಕೊಂಡು ಇವತ್ತು ಶಾಸಕರಾಗಿ, ರಾಜ್ಯ ಸರ್ಕಾರದ ಸಚಿವರಾಗಿ ಅತ್ಯುತ್ತಮ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ರಾಜಕೀಯ ಹೆಚ್ಚಿನ ಶಕ್ತಿ ಅವರಿಗೆ ದೊರಕಲಿ, ಆಯು ಆರೋಗ್ಯ ಬಾಬಾ ಅವರಿಗೆ ನೀಡಲಿ, ಅವರು ಆ ಮೂಲಕ ಈ ಪಟ್ಟಣದ, ಈ ತಾಲೂಕಿನ ಮತ್ತು ಜಿಲ್ಲೆಯ ಇನ್ನೂ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ಳಿ ಹಾಗೆ ಅಂತ ನಾವು ಇವತ್ತು ಬಾಬಾರವರಲ್ಲಿ ಮತ್ತೊಂದು ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಹೊರಟಿದ್ದೇವೆ. ಧನ್ಯವಾದಗಳು.